cm siddaramaiah ರಾಜೀನಾಮೆಗೆ ಒತ್ತಾಯಿಸಿ ಬಿಜೆಪಿ ಕಡೆಯಿಂದ ಇವತ್ತು ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ಸಿಎಂ ಆಗಿ ಮುಂದುವರಿಸಬಾರದು ಅಂತೇಳಿ ಸಿಎಂ ರಾಜೀನಾಮೆ ಒತ್ತಾಯಿಸಿ ಬಿಜೆಪಿಯ ಪಕ್ಷದಿಂದ ಪ್ರತಿಭಟನೆ ಆಗಿದೆ. ಸಿಎಂ ಮನೆಗೆ ಮುತ್ತಿಗೆಗೆ ಯತ್ನಿಸಿರುವಂಥದ್ದು ಬಿಜೆಪಿಯ ಕಾರ್ಯಕರ್ತರು. ಮುತ್ತಿಗೆಗೆ ಯತ್ನಿಸಿರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಅವರನ್ನು ವಶಕ್ಕೆ ಪಡೆದಿದ್ದಾರೆ. ಬಿಜೆಪಿಯ ಕಾರ್ಯಕರ್ತರನ್ನ ಪೊಲೀಸರು ಕೂಡ ಬಂಧಿಸಿದ್ದಾರೆ. ಈ ವೇಳೆ ಸಿಎಂ ರಾಜೀನಾಮೆ ನೀಡಬೇಕು ಅನ್ನುವಂಥ ಘೋಷಣೆ ಕೂಡ ಆಗಿರುವಂಥದ್ದು, ಘೋಷಣೆಯನ್ನ ಮೊಳಗಿಸಿದ್ದಾರೆ. ಅಂದ್ರೆ ನಿನ್ನೆ ಹೈಕೋರ್ಟಿಂದ ಬಂದಿರುವಂಥ ಆದೇಶ ಏನಿದೆಯಲ್ಲ, ಈ ಆದೇಶ ಬಂದಿರುವಂಥ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ. ಬಟ್ ಒಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು, ತನಿಖೆ ಆಗಬೇಕು ಅಂಥೇಳಿ ಇನ್ನೂ ತನಿಖೆ ಆರಂಭ ಆಗಿಲ್ಲ. ಇದನ್ನ ರಾಜಕೀಯವಾಗಿ ಬಳಸಿಕೊಳ್ಳಲಾಗ್ತಾ ಇದೆ, ಅದು ಅವರ ವೈಯಕ್ತಿಕ, ಏನಾದರೂ ಮಾಡ್ಕೊಂಡು ಹೋಗ್ಲಿ. ಸೊ ಈಗ ಸಿಎಂ ರಾಜೀನಾಮೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಿಂದ ಆಗ್ತಾ ಇರುವಂತಹ ಪ್ರತಿಭಟನೆ ಇದು. ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು, ಅವರ ಮೇಲೆ ಈ ರೀತಿಯಾಗಿ ಆರೋಪ ಬಂದಿದೆ ಅಂತೇಳಿ ಸಿಎಂ ಮನೆಗೆ ಮುತ್ತಿಗೆ ಹಾಕುವಂತ ಪ್ರಯತ್ನ ಕೂಡ ಆಯಿತು. ಆ ಟೈಮಲ್ಲಿ ಪೊಲೀಸರು ಕೂಡ ಅವರನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಬಿಜೆಪಿಯ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಿಎಂ ರಾಜೀನಾಮೆ ನೀಡಬೇಕು ಅನ್ನುವಂಥ ಘೋಷಣೆ ಕೂಡ ಅಲ್ಲಿ ಮೊಳಗಿರುವಂಥದ್ದು. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ ಪ್ರತಿಭಟನೆಯ ಕಾವು ಯಾವ ರೀತಿ ಆಗಿದೆ ಅಂತೇಳಿ. ಅಂದ್ರೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆ ಮಾಡೋದಕ್ಕೆ ಬಿಜೆಪಿಯ ಪ್ಲಾನ್ ಮಾಡಿಕೊಂಡಿರುವಂಥದ್ದು. ಈ ಮೂಡ ಸಂಕಷ್ಟದಲ್ಲಿ ಈಗ ಸಿದ್ದರಾಮಯ್ಯನವರು ಸಿಲುಕಿದ್ದಾರೆ. ನಲವತ್ತು ವರ್ಷದ ರಾಜಕೀಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮೊದಲ ಪ್ರಕರಣ ಇದು. ಮೊದಲ ಪ್ರಕರಣದಲ್ಲಿ ಈ ರೀತಿಯಾಗಿ ಸಂಕಷ್ಟ ಎದುರಾಗಿದೆ siddaramaiah ಅವರಿಗೆ. ಹಂಗಾಗಿ ಇದು ಒಳ್ಳೆಯ ಅವಕಾಶ ಅಂತೇಳಿ ಬಿಜೆಪಿಯ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ರಾಜಕೀಯವಾಗಿ ಒತ್ತಡ ಕೂಡ ಈಗ ಬಿಜೆ siddaramaiah ಜಾಸ್ತಿ ಒತ್ತಡ ಇರುತ್ತೆ, ಆಮೇಲೆ ಕಾನೂನಿನ ಒತ್ತಡ ಕೂಡ ಇರುತ್ತೆ. ಸೊ ಎರಡೆರಡು ಸಮಸ್ಯೆ ಈಗ ಸಿದ್ದರಾಮಯ್ಯನವರಿಗೆ. ನೋಡಬೇಕು ಕಾನೂನಿನ ಹೋರಾಟ ಯಾವ ರೀತಿ ಆಗಿತ್ತೆ, ಯಾವ ರೀತಿಯಾಗಿರುತ್ತೆ. ಇನ್ನು ಇಲ್ಲಿ ಇವತ್ತೇನು ಪ್ರತಿಭಟನೆ ಏನಾಗ್ತಾ ಇದೆಯಲ್ಲ, ಇವತ್ತು siddaramaiah ಮನೆಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನ ಆಗುವಂಥ ಟೈಮಲ್ಲಿ ಪೊಲೀಸರು ಅವರನ್ನ ಹಿಡಿದು ವಶಕ್ಕೆ ಪಡೆಯುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯನವರ ಮೇಲೆ ಈ ರೀತಿ ಆರೋಪ ಇದೆ. ಸೊ ಅವರು ರಾಜೀನಾಮೆ ಕೊಡಬೇಕು, ಯಾವುದೇ ಕಾರಣಕ್ಕೂ ಅಧಿಕಾರವನ್ನು ಬಳಸ್ಕೊಳ್ಬಾರ್ದು, ಅದಕ್ಕೆ ಮುಂದುವರಿಸಬಾರ್ದು ಅಂತ ಹೇಳಿ. ತನಿಖೆ ಆಗಲಿ, ತನಿಖೆ ಆದ ನಂತರ ಬೇಕಾದ್ರೆ ಅಧಿಕಾರಕ್ಕೆ ಬರಲಿ ಅನ್ನುವಂಥ ವಿಚಾರ. ಈಗ ತನಿಖೆ ಹಂತದಲ್ಲಿ ತನಿಖೆ ಆರಂಭ ಆಗಿಲ್ಲ, ಇವತ್ತು ಗೊತ್ತಾಗತ್ತೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗತ್ತೆ ತನಿಖೆಗೆ ಕೊಡ್ತಾರ ಅಥವಾ ತಡೆ ನೀಡ್ತಾರ ಗೊತ್ತಿಲ್ಲ. ಒಟ್ಟಿನಲ್ಲಿ siddaramaiah ಅವರ ಮೇಲೆ ಬಂದಿರುವಂಥ ಈ ಆರೋಪ ಏನಿದೆಯಲ್ಲ ಮೂಡಾ ಸೈಟ್ಗೆ ಸಂಬಂಧಪಟ್ಟಂತೆ ರಾಜೀನಾಮೆ ಕೊಡಬೇಕು ಅಂತೇಳಿ ಬಿಜೆಪಿಯಿಂದ ಆಗ್ತಾ ಇರುವಂಥ ಪ್ರತಿಭಟನೆ. ಕಾಂಗ್ರೆಸ್ ಕಡೆಯಿಂದಲೂ ಕೂಡ ಬಹುಶಃ ಪ್ರತಿಭಟನೆ ಆಗಬಹುದು, ಅವರಂತೂ ಸುಮ್ಮನೆ ಇರೋದಿಲ್ಲ. ಸೊ ಎರಡೂ ಕಡೆಯಿಂದ ರಾಜಕೀಯ ಅಂದ್ರೇ ಹೀಗೆ.
ಸೊ ಇವತ್ತು ಕೆ ಕೆ ಗೆಸ್ಟ್ ಹೌಸ್ ಮುತ್ತಿಗೆ ಹಾಕುವಂಥ ಪ್ರಯತ್ನ ಆಯಿತು. ಆ ಟೈಮಲ್ಲಿ ಪೊಲೀಸರು ಅವರನ್ನ, ಅಂದರೆ ಬಿಜೆಪಿಯ ಕಾರ್ಯಕರ್ತರನ್ನ ತಡೆ ಹಿಡಿಯುವಂಥ ಕೆಲಸವನ್ನ ಮಾಡ್ತಾರೆ. ಕೆಲವೊಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. ಕಾರಣ ಏನು ಅಂತಂದ್ರೆ ಈ ರೀತಿಯ ಆರೋಪ ಅವರ ಮೇಲೆ ಇದೆ, ಸಿ ಎಂ ಆಗಿದ್ದವರು, ಬಟ್ ಅವರು ರಾಜೀನಾಮೆಯನ್ನು ಕೊಡಬೇಕು, ಇಲ್ಲ ಅಂತಂದ್ರೆ ಯಾವ ರೀತಿಯಾಗಿ ಇದು ತನಿಖೆ ಹೋಗುತ್ತೆ, ಹೇಗೆ ಹೇಗೆ ತನಿಖೆ ಆಗತ್ತೆ ಅಂತ ಹೇಳಿ.
ರಾಜೀನಾಮೆ ಕೊಡಲೇಬೇಕು. siddaramaiah ಭ್ರಷ್ಟ ಹಗರಣ ಮಾಡಿರೋಕ್ಕೆ ರಾಜೀನಾಮೆ ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು. siddaramaiah ಭ್ರಷ್ಟ ಹಗರಣ ಮಾಡಿರೋಕ್ಕೆ ರಾಜೀನಾಮೆ ಕೊಡಲೇಬೇಕು.
ಎಲ್ಲ ಬಂದಿರ್ಬೋದು, ಆದ್ರೆ ಅದನ್ನ ಎಲ್ಲರಿಗೂ ಅಪ್ಲೈ ಮಾಡ್ಬೇಕು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಪ್ರತಿಭಟನೆಯ ಕಾವು ಜೋರಾಗ್ತಾ ಇದೆ, ಕಾರಣ siddaramaiah ರಾಜೀನಾಮೆಯನ್ನು ನೀಡಲೇಬೇಕು ಅಂತ ಹೇಳಿ. ಪ್ರತಿಭಟನೆಯ ಕಾವು ಯಾವ ರೀತಿಯಾಗಿದೆ?
ಹೇಮಕುಮಾರ್, ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ಒಂದು ಪ್ರತಿಭಟನೆಯನ್ನ ಮಾಡ್ಬೇಕಂತ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ ನಾಳೆ ದಿನ. ಅದಕ್ಕೂ ಮುಂಚಿತವಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಡ್ಲೇಬೇಕು ಅಂತ ಹೇಳಿ ಆಗ್ರಹಿಸಿ ಫ್ರೀಡಂ ಪಾರ್ಕ್ ನಲ್ಲಿ ಜೆಡಿಎಸ್ ನ ಪ್ರಮುಖರೆಲ್ಲ ಸೇರಿ ಕಾರ್ಯಕರ್ತರೆಲ್ಲ ಸೇರಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹಿಂದೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿ ಅಂತ ಹೇಳಿ ಬಿಜೆಪಿ ನಾಯಕರಿಗೆ, ಜೆಡಿಎಸ್ ನಾಯಕರಿಗೆ ಕಾಂಗ್ರೆಸ್ನ siddaramaiah ಹೇಳ್ತಾ ಇದ್ರು. ಆದ್ರೆ ಈಗ ಅವರ ನೈತಿಕತೆ ಎಲ್ಲಿದೆ ಅನ್ನೋಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಜವಾಗ್ಲೂ ನೈತಿಕತೆ ಇದ್ರೆ ತಡ ಮಾಡದೆ ರಾಜೀನಾಮೆಯನ್ನ ಕೊಡ್ಲಿ, ಬಂಡತನಕ್ಕೆ ಬೀಳ್ಬೇಡಿ, ರಾಜ್ಯಪಾಲರು ಕೊಟ್ಟಂತ ಆದೇಶವೇ ಸರಿ ಇಲ್ಲ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ರು. ಈಗ ನ್ಯಾಯಾಲಯದ ಆದೇಶದ ಬಗ್ಗೆ ಏನ್ ಹೇಳ್ತಾರೆ? ನ್ಯಾಯಾಲಯ ಇಷ್ಟು ಮುಕ್ತ ಓಪನ್ ಆಗಿ ಹೇಳಿದೆ, ತನಿಖೆಗೆ ಅನುಮತಿಯನ್ನ ಕೊಟ್ಟಿದೆ, ಆದಾಗ್ಯೂ ಸಹಿತ ರಾಜೀನಾಮೆ ಕೊಡದೆ ಬಂಡತನ ತೋರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಜೆಡಿಎಸ್ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಅದೇ ರೀತಿಯಲ್ಲಿ ಬಿಜೆಪಿಯ ಕೆಲ ಯುವ ಕಾರ್ಯಕರ್ತರೆಲ್ಲರೂ ಇವತ್ತು ಸಿಎಂ ಮನೆಗೆ ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರು. ಕೆ ಕೆ ಗೆಸ್ಟ್ ಹೌಸ್ ಇಂದ ತೆರಳಿ ಸಿಎಂ ಮನೆಗೆ ತೆರಳಿ ಅಲ್ಲಿ ಮುತ್ತಿಗೆ ಹಾಕ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಪೊಲೀಸರು ಎಚ್ಚೆತ್ಕೊಂಡು ಅವರನ್ನ ವಶಕ್ಕೆ ತಗೊಂಡಿದ್ದಾರೆ. ಆದ್ರೆ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು ಎಲ್ಲವೂ ಕೂಡ ರಾಜ್ಯ ಸರ್ಕಾರವನ್ನ ಇನ್ನಷ್ಟು ಆ ಇಕ್ಕಟ್ಟಿಗೆ ಸಿಲುಕಿಸುವಂತ ಪ್ರಯತ್ನ ಒಂದ್ ಕಡೆ, ಇನ್ನೊಂದ್ ಕಡೆಯಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಡ್ಲೇಬೇಕು, ನೈತಿಕತೆಯ ಪ್ರದರ್ಶನವನ್ನ ಮಾಡ್ಬೇಕು. ಹಿಂದೆ ಅವರೇ ಆಡಿರುವಂತಹ ಮಾತುಗಳು, ಹಲವಾರು ಮಾತುಗಳನ್ನ ಹಿಂದೆ ಪಾದಯಾತ್ರೆ ವೇಳೆ ಸೇರಿದಂತೆ ಬಹಳಷ್ಟು ಸಂದರ್ಭದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರೆಲ್ಲ ಪ್ಲೇ ಮಾಡಿದ್ರು, ವಿಡಿಯೋ ಪ್ಲೇ ಮಾಡಿದ್ರು. ನೈತಿಕ ಹೊಣೆ ಹೊತ್ತು ಯಡಿಯೂರಪ್ಪನವರು ರಾಜೀನಾಮೆ ಕೊಡ್ಬೇಕು, ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ಬೇಕು ಅಂತೆಲ್ಲ siddaramaiah ಹೇಳಿದ್ರು. ತನ್ನ ಮೇಲೆ ಇಂತಹ ಆರೋಪ ಬಂದ್ರೆ ಒಂದು ಕ್ಷಣವೂ ನಾನು ಅದರಲ್ಲಿ ಸ್ಥಾನದಲ್ಲಿ ಕುತ್ಕೊಳ್ತಾ ಇರ್ಲಿಲ್ಲ, ತಕ್ಷಣ ರಾಜೀನಾಮೆ ಕೊಡ್ತಿದ್ದನ್ನಂತ ಮಾತನ್ನ siddaramaiah ಹೇಳಿದ್ದನ್ನು ಕೂಡ ವಿಡಿಯೋ ಪ್ಲೇ ಮಾಡಿದ್ರು. ಈಗ ಅವರು ಅದೇ ಸ್ಥಾನದಲ್ಲಿದ್ದಾರೆ, ಅವರ ಮೇಲೆ ಆರೋಪ ಬಂದಿದೆ. ಹೀಗಿರುವಾಗ ಯಾಕೆ ಅವರು ಬಂಡತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ? ಕಾಂಗ್ರೆಸ್ನಲ್ಲಿ ಬಹಳಷ್ಟು ಜನ ಸಿಎಂ ರೇಸ್ಗಾಗಿ ಕಾಯ್ತಾ ಇದ್ದಾರೆ. ಒಂದಿಷ್ಟು ಜನ ಬಂಡೆ ಬಂಡೆ ತರ ನಾನು ಬೆನ್ನಿಗೆ ನಿಲ್ತೀನಿ ಅಂತ ಹೇಳಿ ಹೇಳುವಂತ ಡಿ ಕೆ ಶಿವಕುಮಾರ್ ಅವರು ಒಳಗೊಳಗೆ ಖುಷಿ ಪಡ್ತಾ ಇದ್ದಾರೆ. ಯಾವ ಕ್ಷಣದಲ್ಲಿ ಖಾಲಿ ಆಗತ್ತೋ ಸ್ಥಾನ ಅಂತ ನೋಡ್ತಾ ಇದ್ದಾರೆ ಅಂತ ಮಾತನ್ನು ವಿಜೇಂದ್ರ ಅವರು ಕೂಡ ಇವತ್ತು ಮಾತಾಡ್ತಾ ಹೇಳಿದ್ರು. ಅವರು ನಿನ್ನೆ ದಿನ ಸಿಎಂ ಪಕ್ಕದಲ್ಲಿ ಕುತ್ಕೊಂಡು ಆ ಅವರ ಭಾವನೆಯನ್ನ ಗಮನಿಸಿದಾಗ ಮುಖ್ಯಮಂತ್ರಿಗಳು ತಾನು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡಲ್ಲ ಅನ್ನೋಂಥ ಮಾತನ್ನ ಹೇಳ್ತಾ ಇರುವಾಗ ಡಿ ಕೆ ಶಿವಕುಮಾರ್ ಮನಸ್ಸಲ್ಲಿ ಒಳಗೊಳಗೆ ಯಾಕೆ ಕೊಡಲ್ಲ ನೋಡ್ತೀನಿ ಅನ್ನೋ ರೀತಿಯಲ್ಲಿ ಇತ್ತು ಅವ್ರು ಕೂತಿದ್ದು ನೋಡಿದಾಗ ಅನ್ನೋಂಥ ಮಾತನ್ನ ವಿಜೇಂದ್ರ ಅವರು ಹೇಳಿದ್ದಾರೆ. ಸಿ ಟಿ ರವಿ ಸೇರಿದಾಗೆ, ಜೆಡಿಎಸ್ ನ ನಾಯಕರು ಸೇರಿದಾಗೆ ಬಹಳಷ್ಟು ಎಲ್ಲರೂ ಕೂಡ ಮಾತಾಡ್ತಾ ರಾಜ್ಯ ಸರ್ಕಾರ ತಕ್ಷಣನೇ ಈ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಡಬೇಕು, ಕಾಂಗ್ರೆಸ್ ಹೈಕಮಾಂಡ್ ಸಹಿತ ಈ ವಿಚಾರದಲ್ಲಿ ರಾಜೀನಾಮೆಯನ್ನ ಪಡ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕು, ಇಲ್ಲದೆ ಹೋದಲ್ಲಿ ದೊಡ್ಡ ಮಟ್ಟದ ಹೋರಾಟ ಮುಂದುವರಿಯುತ್ತೆ, ರಾಜ್ಯಾದ್ಯಂತ ಪ್ರತಿಭಟನೆ ಆಗತ್ತೆ. ಇದು ಸಾಂಕೇತಿಕವಾಗಿ ಪ್ರತಿಭಟನೆ ಆರಂಭ ಆಗಿದೆ. ಇನ್ನು ಮುಂದೆ ಪ್ರತಿದಿನವೂ ಸಹಿತ ರಾಜ್ಯ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆ ಮಾಡ್ತೀವಿ ಅನ್ನೋ ಮಾತನ್ನ ಜೆಡಿಎಸ್ ಮತ್ತು ಬಿಜೆಪಿಯ ನಾಯಕರು ಹೇಳ್ತಾ ಇದ್ರು. ಪ್ರತಿಭಟನಾಕಾರರನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಳ್ತಾ ಇದ್ದಾರೆ. ಹೇಮಕುಮಾರ್
ಜನಾರ್ದನ, ಈಗ ಸಿಎಂ siddaramaiah ಅವರು ರಾಜೀನಾಮೆ ನೀಡುವಂತ ಅನಿವಾರ್ಯತೆ ಇದೆಯಾ? ಇನ್ನೂ ತನಿಖೆ ಆರಂಭ ಆಗಿಲ್ಲ, ಯಾಕೆ ಈ ರೀತಿಯಾಗಿ ಅಷ್ಟೊಂದು ಆವೇಶ ಬಿಜೆಪಿ ಮತ್ತೆ ಜೆ ಡಿ ಎಸ್ ಕಡೆಯಿಂದ ಅಂತೇಳಿ?
ಹೇಮಕುಮಾರ್, ರಾಜಕೀಯದಲ್ಲಿ ಒಂದಷ್ಟು ನೈತಿಕತೆ ವಿಚಾರ ಅಂತ ಬರುತ್ತೆ. ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಮೇಲೆ ಇರ್ಬೋದು ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ರಾಜ್ಯದಲ್ಲಿ ರಾಮಕೃಷ್ಣ ಹೆಗಡೆ ಅವ್ರ ಮೇಲೆ ಇರ್ಬೋದು, ಏನೋ ಒಂದು ಸಣ್ಣ ಆರೋಪ ಬಂದಂತ ಸಂದರ್ಭದಲ್ಲಿ ತಕ್ಷಣ ಅವರು ರಾಜೀನಾಮೆ ಕೊಡ್ಲಿಕ್ಕೆ ಮುಂದಾಗ್ತಾರೆ. ಒಂದು ಸಣ್ಣ ರೈಲು ಅಪಘಾತ ಆದ ಸಂದರ್ಭದಲ್ಲಿ ಕೇಂದ್ರದಲ್ಲಿ ರೈಲ್ವೆ ಸಚಿವರಾಗಿದ್ದಂತವರು ಸಹಿತ ಒಂದು ಕ್ಷಣಕ್ಕೆ ರಾಜೀನಾಮೆ ಕೊಡುವಂತ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಅದೆಲ್ಲವೂ ಕೂಡ ಅವರ ನೈತಿಕತೆ ವಿಚಾರ. ಅಂದ್ರೆ ತಾನು ಸ್ವಚ್ಛಾರಿತರಿದ್ದೀನಿ, ತನಗೆ ತನ್ನ ಮೇಲೆ ಯಾವುದೇ ರೀತಿಯ ಕಳಂಕ ಬಂದ್ರು ತಾನು ಅದನ್ನ ಒಪ್ಕೊಳ್ಳಲ್ಲ, ತನ್ನ ಮೇಲೆ ಕಳಂಕ ಇಲ್ಲ, ನಾನು ಶುದ್ಧವಾಗಿದ್ದೀನಿ, ಪರಿಶುದ್ಧವಾಗಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಇಂತಹ ಒಂದು ಸಂದರ್ಭಗಳು ಅವಕಾಶ ಆಗತ್ತೆ. ಮುಖ್ಯಮಂತ್ರಿಗಳಲ್ಲಿ ರಾಜೀನಾಮೆ ಕೊಡ್ಲೇಬೇಕು ಅಂತ ಏನಿಲ್ಲ. ಯಾಕಂದ್ರೆ siddaramaiah ರೀತಿಯಲ್ಲಿ ದೆಹಲಿ ಮುಖ್ಯಮಂತ್ರಿಗೆ ಅರವಿಂದ್ ಕೇಜ್ರಿವಾಲ್ ಮೇಲೂ ಸಹಿತ ಒಂದು ಬೇರೆ ರೀತಿಯ ಆರೋಪಗಳು ಬಂತು. ಅವರು ತಕ್ಷಣ ರಾಜೀನಾಮೆ ಕೊಡ್ತಾರೆ ಅಂತ ಭಾವಿಸಿದ್ರು. ಆದ್ರೆ ಅವರು ಜೈಲಿಗೆ ಹೋದ್ರು, ಜೈಲಲ್ಲಿಯೇ ಕೂತ್ಕೊಂಡು ಮುಖ್ಯಮಂತ್ರಿ ಆಡಳಿತವನ್ನ ಮುನ್ನಡೆಸ್ತಾ ಹೋದ್ರು. ಅಂದ್ರೆ ಇಲ್ಲಿ ಕಾನೂನು ರೀತಿಯಲ್ಲಿ ನೋಡ್ತಾ ಹೋದ್ರೆ ರಾಜೀನಾಮೆ ಕೊಡ್ಬೇಕಂತ ಅಗತ್ಯ ಇಲ್ಲ. ಆದ್ರೆ ಹಿಂದೆ siddaramaiah ನವರು ಸಮಾಜವಾದಿಯಾಗಿ ತಾನು ತನ್ನ ನಿಲುವನ್ನ ಹೇಳ್ಕೊಳ್ತಾ ಇದ್ರು, ತಾನು ಸ್ವಚ್ಛಾರಿತ ಇದ್ದೀನಿ, ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ತನ್ನ ಮೇಲೆ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ರು. ಅಷ್ಟು ಪರಿಶುದ್ಧ ತಾನು ಅನ್ನೋಂಥದ್ದನ್ನ ಪದೇ ಪದೇ ಹೇಳ್ತಾ ಇದ್ರು. ತನ್ನ ಮೇಲೆ ಅಂತಹ ಆರೋಪ ಬಂದ್ರೆ ತಾನು ಒಂದು ಕ್ಷಣವೂ ಸಹಿತ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುತ್ಕೊಳ್ತಾ ಇರ್ಲಿಲ್ಲ ಅನ್ನುವಂಥ ಮಾತನ್ನ ಯಡಿಯೂರಪ್ಪನವರು ವಿರುದ್ಧ ಬಂದಂತ ಆರೋಪ ಸಂದರ್ಭದಲ್ಲಿ ಇದೇ siddaramaiah ನವರು ಹೇಳ್ತಾ ಇದ್ರು. ಈಗ ಅವರ ಅವರ ಮೇಲೆ ಇಷ್ಟು ದೊಡ್ಡ ಆರೋಪ ಬಂದಿದೆ, ತನಿಖೆಗೆ ನ್ಯಾಯಾಲಯವೇ ಅನುಮತಿಯನ್ನ ಕೊಟ್ಟಿದೆ. ಇನ್ನೇನು ಆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆ ನಡೆದು ಯಾವ ಸಂಸ್ಥೆಯಿಂದ ತನಿಖೆ ಆಗ್ಬೇಕು ಅನ್ನೋದು ಕೂಡ ಆದೇಶ ಆಗತ್ತೆ, ಎಫ್ I R ಕೂಡ ಆಗತ್ತೆ. ಇಂತಹ ಸಂದರ್ಭದಲ್ಲಿ siddaramaiah ನಂತಹ siddaramaiah ನವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಯೋದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆಯನ್ನ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಇಲ್ಲಿ ಕಾನೂನು ರೀತಿಯಲ್ಲಿ ನೋಡ್ತಾ ಹೋದ್ರೆ ಅಥವಾ ಸಂವಿಧಾನದ ವ್ಯವಸ್ಥೆ ಅಡಿಯಲ್ಲಿ ನೋಡ್ತಾ ಹೋದ್ರೆ ಆ ರೀತಿಯಲ್ಲಿ ರಾಜೀನಾಮೆ ಕೊಡ್ಲೇಬೇಕು ಅನ್ನೋ ನಿರ್ಣಯ ಏನು ಎಲ್ಲೂ ಇಲ್ಲ, ಆ ರೀತಿ ಬರ್ದಿಲ್ಲ. ಆದ್ರೆ ರಾಜಕಾರಣದಲ್ಲಿ ನೈತಿಕತೆ ಪ್ರಶ್ನೆ ಅನ್ನೋದು ಬರುತ್ತೆ, ಅದು ಅವರವರ ಭಾವಕ್ಕೆ ಬಿಟ್ಟಂತ ವಿಚಾರ. ಆದ್ರೆ ಇಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಹೇಳ್ತಾ ಇರೋದು, ಹಿಂದೆ ನೀವು ಆಡಿದ್ರಿ ಮಾತುಗಳನ್ನ, ಆ ಮಾತಿನಂತೆ ಈಗ ನಡೆದುಕೊಳ್ಳಿ ಅನ್ನೋ ಆಗ್ರಹವನ್ನ ಅವ್ರು ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. Hemkumar.
Yes, okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.